Jagalur ತಾಲೂಕಿನ ಮಹಾರಾಜನಹಟ್ಟಿ ಗ್ರಾಮದಲ್ಲಿ ಶುಕ್ರವಾರ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಚಾಲನೆ ನೀಡಿದ್ರು.
ಸರ್, ಮೇಡಮ್, ಈ ಕಡೆ.
ನಂತರ ಶಾಸಕರ ಸ್ವಗ್ರಾಮವಾಗಿರುವ ಚಿಕ್ಕಮ್ಮನಹಟ್ಟಿ ಗ್ರಾಮದ ಕೆರೆಗೆ ಬಾಗಿನ ಅರ್ಪಿಸಿದ್ರು. ಇನ್ನು ಬಾಗಿನ ಅರ್ಪಿಸುವ ಕಾರ್ಯಕ್ರಮಕ್ಕೂ ಮುನ್ನ ಗ್ರಾಮದಲ್ಲಿ ಎತ್ತಿನ ಗಾಡಿ ಮೂಲಕ ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ಕೆರೆವರೆಗೆ ಮೆರವಣಿಗೆ ಮಾಡಲಾಯಿತು. ನಂತರ ಪಟ್ಟಣದ ಶಾಸಕ ಬಿ ದೇವೇಂದ್ರಪ್ಪ ಅವರ ನಿವಾಸದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಹಿನ್ನೆಲೆ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶುಭ ಹಾರೈಸಿದ್ರು.
ಆಗಿಲ್ಲ ಅಂದ್ರೆ ಜಾಗ ಇಲ್ಲ ಇಲ್ಲಿ. ಹ್ಞೂ, ಹಾಗೆ ಸ್ವಲ್ಪ ಸ್ವಲ್ಪ ಹಿಂದೆ, ಈ ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ. ಸ್ವಲ್ಪ ಆ ಕಡೆಗೆ.
ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತಾಲೂಕಿನ 165 ಗ್ರಾಮಗಳಿಗೆ ದಾವಣಗೆರೆ ತಾಲೂಕಿನ 20 ಗ್ರಾಮಗಳು ಮತ್ತು ಹರಿಹರ ತಾಲೂಕಿನ 11 ಗ್ರಾಮಗಳು ಸೇರಿ ಒಟ್ಟು 196 ಹಳ್ಳಿಗಳಿಗೆ ನಿರಂತರ ಶುದ್ಧ ಕುಡಿಯುವ ನೀರನ್ನು ಒದಗಿಸುವ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಕಾಮಗಾರಿಗೆ 482 ಕೋಟಿ ರೂಪಾಯಿ ನೀಡಿದೆ ಎಂದು ಹೇಳಿದರು.
ಇವತ್ತು ಕೂಡ ಬಹುಗ್ರಾಮ ಕುಡಿಯುವ ಯೋಜನೆಯ ಒಂದು ಶಂಕುಸ್ಥಾಪನೆ ಕಾರ್ಯಕ್ರಮ ಮುಗಿಸಿದ್ವಿ. ಜೊತೆಗೆ ಪಾರ್ಟಿ ಆಫೀಸಿಗೆ ಹೋಗಿ ಅಲ್ಲೂ ಕೂಡ ಮತ್ತೊಮ್ಮೆ ಕ್ಷೇತ್ರಕ್ಕೆ ಬಂದು ನಮ್ಮ ಮತದಾರರಿಗೆ, ಮುಖಂಡರಿಗೆ ಧನ್ಯವಾದ ಹೇಳಲಿಕ್ಕೆ ಇವತ್ತು. ಸೊ ರೈತರು ಕೂಡ ತುಂಬ ಹೃದಯದಿಂದ ಆಶೀರ್ವಾದ ಮಾಡ್ತಾರೆ. ಒಳ್ಳೆ ಬೆಳೆ ಆಗುತ್ತೆ, ಸಮೃದ್ಧಿ ಆಗುತ್ತೆ. ಶ್ರಾವಣ ಮಾಸ, ವರಮಹಾಲಕ್ಷ್ಮಿ ಹಬ್ಬ ವಿಶೇಷ ದಿನ. ಇವತ್ತೊಂದು ಕೆರೆಗೂ ಕೂಡ ಬಾಗಿನ ಅರ್ಪಿಸಿ ಬಂದಿದ್ದೀವಿ. ಬಹಳ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ ದೇವೇಂದ್ರಪ್ಪನವರು. 5 ಕೋಟಿ ವೆಚ್ಚದಲ್ಲಿ ನಮ್ಮ ಕೋಡ್ ಆಫ್ ಕಂಡಕ್ಟ್ ಎಲೆಕ್ಷನ್ ಮುಗಿದ ತಕ್ಷಣ ಕಾಮಗಾರಿ ಶುರು ಮಾಡಿದ್ದೀವಿ ಅಂತ ಹೇಳಿ ಎಷ್ಟು ಶೀಘ್ರದಲ್ಲಿ ಕೆಲಸ ಮುಗಿಸಿದ್ದಾರೆ. ತುಂಬಾ ಸಂತೋಷ. ಬಹುಗ್ರಾಮ ಕುಡಿಯೋ ನೀರು ಯೋಜನೆ ಸುಮಾರು 196 ಹಳ್ಳಿಗಳಿಗೆ, ಜಗಳೂರಿನಲ್ಲಿ 165 ಗ್ರಾಮಗಳು, ಹರಿಹರದಲ್ಲಿ 11 ಗ್ರಾಮಗಳು ಮತ್ತು ನಮ್ಮ ದಾವಣಗೆರೆಯಲ್ಲಿ 20 ಗ್ರಾಮಗಳಿಗೆ ನೀರು ಮುಟ್ಟಿಸ್ಬೇಕು ಅಂತ ಒಂದು ಬಹಳ ದಿನದ ಒಂದು ಸರ್ಕಾರದ ದೂರದೃಷ್ಟಿ ಯೋಜನೆ ಇದು. ಇದರಲ್ಲಿ ಬಾತಿ ಕೆರೆಗೆ, ಬಾತಿ ಗುಡ್ಡಕ್ಕೆ ಸೀದಾ ಪೈಪ್ಲೈನ್ ಮುಖೇನ I think ಇದು ರಾಜನಹಳ್ಳಿ ಅಲ್ಲಿ ಜಾಕ್ವೆಲ್ ಇಂದ ಲಿಫ್ಟ್ ಮಾಡಿಕೊಂಡು ಶುದ್ಧೀಕರಣ ಮಾಡಿ ಇಡೀ ಮೂರು ಕ್ಷೇತ್ರ ಹೇಳಿದ್ನಲ್ಲ, ಜಗಳೂರು, ಹರಿಹರ ಮತ್ತೆ ದಾವಣಗೆರೆ ಕ್ಷೇತ್ರಕ್ಕೆ ನೀರು ಮುಟ್ಟಿಸುವಂಥದ್ದು. ಸುಮಾರು 2,25,000 ಗ್ರಾಮಸ್ಥರಿಗೆ ಈ ಕುಡಿಯೋ ನೀರಿನಿಂದ ಪ್ರಯೋಜನ ಆಗುತ್ತೆ. ಆಮೇಲೆ ಜಗಳೂರು ಕಡೆ, ಆಮೇಲೆ ಸುಮಾರು ಕಡೆ ಕೂಡ ಫ್ಲೋರೋಸಿಸ್ ಕಂಟೆಂಟ್ ಜಾಸ್ತಿ ಇದೆ ಕುಡಿಯೋ ನೀರಿನಲ್ಲಿ. ಸೊ ಶುದ್ಧೀಕರಣ ಮಾಡೋದು ಫಸ್ಟ್ ಫೇಸ್ ಆಗುತ್ತೆ. ಸೊ ಡೆಫಿನೆಟ್ಲಿ ಈಗ ನನಗೆ ಅದನ್ನೇ ಕೇಳಿದ್ರು, ಸಿಟಿನಲ್ಲೂ ನೀರಿನ ಸಮಸ್ಯೆ ಇದೆ, ಅಲ್ಲೂ ಕೂಡ ನೀವು ಒತ್ತು ಕೊಟ್ಟು ಮಾಡ್ರಿ ಅಂತ ಈಗಾಗಲೇ ಕೇಳಿದ್ದಾರೆ. ಅದ್ರ ಬಗ್ಗೆ ಕೂಡ MLA ಅವರು, ಸಚಿವರು ನಾವೆಲ್ಲ ಮಾತಾಡಿ ಅದಕ್ಕೂ ಒಂದು ಕ್ರಿಯಾ ಯೋಜನೆನ ಶೀಘ್ರವಾಗಿ ಜಾರಿ ತರ್ತೀವಿ. ಸದನದಲ್ಲಿ ಒಂದು ಯೂನಿವರ್ಸಿಟಿ ಇದ್ದಂಗಿದೆ. ಡೆಫಿನೆಟ್ಲಿ ನನಗಂತೂ ಆ ರೀತಿ ಅನುಭವ ಆಗಿದೆ. ಯಾಕಂದ್ರೆ ಬರೀ ನಮ್ಮ ಕ್ಷೇತ್ರದ ಸಮಸ್ಯೆ ಇಲ್ಲ, ಜೊತೆಗೆ ನಮ್ಮ ರಾಜ್ಯದ ಸಮಸ್ಯೆ, ಆಮೇಲೆ ಕೇಂದ್ರದ ಮಟ್ಟದಲ್ಲೂ ಕೂಡ ಏನೇನ್ ಸಮಸ್ಯೆಗಳಿರ್ತವೆ ಅಂತ. ಈಗ ಜಲ್ ಜೀವನ್ ಮಿಷನ್ ನಾನು ಅದನ್ನೇ ಹೇಳಿದೆ, ಬೇರೆ ಈಗ ನಮ್ದು ಒಂದು ಕ್ವೆಶನ್ ಇರುತ್ತೆ, ಜೊತೆಗೆ ಬೇರೆ ಕ್ಷೇತ್ರದಲ್ಲೂ ಕ್ವೆಶನ್ ಅವರ್ನಲ್ಲಿ ಕ್ವೆಶನ್ಸ್ ರೇಸ್ ಮಾಡ್ತಾರೆ, ಅದು ಕೂಡ ನಮ್ಮ ಕ್ಷೇತ್ರಕ್ಕೂ ಸಂಬಂಧಪಟ್ಟ ಹಾಗೆ. ಸೊ it's not like ನನ್ನ ಕ್ವೆಶನ್ ಅಷ್ಟೇ ರೇಸ್ ಆಯ್ತು, ಒಂದು ಉತ್ತರ ಸಿಕ್ತು ಅಂತ ಅಲ್ಲ. ಈಗ ಜಲ್ ಜೀವನ್ ಮಿಷನ್ ಬಗ್ಗೆ ಮೇನ್ ಹೇಳ್ಬೇಕು ಅಂದ್ರೆ ಪೈಪ್ ಲೈನ್ ಮಾಡಿರ್ತಾರೆ, ಬಟ್ ನೀನ್ ಪೈಪ್ ಲೈನ್ ಎಲ್ಲ ಮಾಡಿದೀರಾ, ನೀರೇ ಇಲ್ಲ ಅಂದ್ರೆ ಪೈಪ್ ಲೈನ್ ಮಾಡಿ ಏನು ಉಪಯೋಗ? ಸೊ ಈ ರೀತಿ ಸಾಕಷ್ಟು ಸಮಸ್ಯೆಗಳಿದೆ.
ಅದಾದ್ಮೇಲೆ ಈಗ ಅಪ್ಪರ್ ಭದ್ರಾದು ಕೂಡ ಬೇರೆ ಬೇರೆ ಕಮಿಟೀಸು ಎಲ್ಲ ಪಾಸ್ ಮಾಡಿದ್ದಾರೆ. ಇದನ್ನ ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಕನ್ಸಿಡರ್ ಮಾಡಬೇಕು ಅಂತ ಅಪ್ರೂವಲ್ ಕೂಡ ಕೊಟ್ಟಿದ್ದಾರೆ. Because the number of hectare of irrigated land is suitable to be considered as a national project. ಆದ್ರೂ ಕೂಡ 5,300 ಕೋಟಿ ಬಿಡುಗಡೆ ಮಾಡ್ತೀವಿ ಅಂದವರು ಈಗ ಯೂ ಟರ್ನ್ ಮಾಡ್ಕೊಂಡಿದ್ದಾರೆ. ಆದ್ರಿಂದ ಇದು ಒಂದು ರಾಜ್ಯ ಸರ್ಕಾರದ ಪ್ರಾಜೆಕ್ಟ್. ಇದು 2026ನಲ್ಲಿ ಕರ್ನಾಟಕ ಸರ್ಕಾರ ಇದನ್ನ ಕಂಪ್ಲೀಟ್ ಮಾಡುತ್ತೆ ಅಂತ ಅದನ್ನ ಪೂರ್ತಿ ನಮ್ಮ ರಾಜ್ಯ ಸರ್ಕಾರದ ಮೇಲೆ ಹಾಕಿದ್ದಾರೆ. ಕೇಂದ್ರ ಸರ್ಕಾರದ ಅನುದಾನಕ್ಕೆ ಮತ್ತೊಮ್ಮೆ ಜಲ್ ಜೀವನ್ ಮಿಷನ್ಗೆ ಅದನ್ನ ಕನ್ಸಿಡರ್ ಮಾಡಿ ಈಗ ಸದ್ಯದ ಪ್ರಾಜೆಕ್ಟ್ ಯಾವ ಫೇಸ್ ನಲ್ಲಿದೆ ಅಂತ ಅದರ ಬಗ್ಗೆ ನಾವು ಮತ್ತೆ ರಿಪೋರ್ಟ್ ಸಬ್ಮಿಟ್ ಮಾಡಬೇಕು. ಅದರ ಬೇಸಿಸ್ ಮೇಲೆ ಗ್ರಾಂಟ್ಸ್ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದನ್ನ ನಾವು ಫಾಲೋ ಸಂಬಂಧಪಟ್ಟ ಮಿನಿಸ್ಟರ್ಗೆ ಈಗ ನಮಗೆ ಕ್ವೆಶನ್ ಅವರ್, ಝೀರೋ ಅವರ್ ಅಂತ ಇರುತ್ತೆ. ಜೊತೆಗೆ ಮಿನಿಸ್ಟ್ರಿ ಡಿಪಾರ್ಟ್ಮೆಂಟ್ಸ್ ಮೀಟ್ ಮಾಡಬೇಕು. ಅದನ್ನೆಲ್ಲ ಫೈಲ್ ಮಾಡ್ಕೊಂಡಿದ್ದೀನಿ. ಸೊ ಎವ್ರಿ ಮಂತ್ ಹೋದಾಗ ಇಶ್ಯೂಸ್ ತಗೊಂಡೋಗಿ ಅವ್ರ ಜೊತೆ ಡಿಸ್ಕಸ್ ಮಾಡಿ. ಹೋದ ಸಲನೂ ಸುಮಾರು 1,000 ಜನ ಟೈಲರಿಂಗ್ ಕಲ್ತಿರೋರು ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ. ಸೊ ಅಂಥವ್ರಿಗೆ ನಾವು ಒಂದು ಗಾರ್ಮೆಂಟ್ ಫ್ಯಾಕ್ಟ್ರಿ ತಂದ್ರೆ ಅವರೆಲ್ಲ ನಮ್ಮ ಜಗಳೂರಲ್ಲೇ ಇರ್ತಾರೆ, ಬೇರೆ ಕಡೆ ಹೋಗಿ ಡೆಫಿನೆಟ್ಲಿ ಟ್ರೈ.
ಎಲ್ಲರೂ ಆ ಯೋಜನೆ ಕಾರ್ಯಗತ ಆಗಿದೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಬೇಕಾಗಿದ್ದು ವರ್ಣನ ಕೃಪೆ. ವರ್ಣನ ಕೃಪೆ ಇರೋದ್ರಿಂದ ಹೊಳೆಯೆಲ್ಲ ತುಂಬಿ ಹರಿತಿದ್ದಾವೆ. ಈಗ ನಾನು ಆಕ್ಚುಲಿ ಇವತ್ತು ನಮ್ಮೂರ್ ಕೆರೆಗೆ ನೀರು ಬೇಕು ಬೇಕು ಅಂತ ನೀವು 2 ದಿನ ಆಯ್ತು ಸ್ಟಾಪ್ ಮಾಡಿಸಿದ್ರಿ. ಯಾಕಂದ್ರೆ ಆಲ್ರೆಡಿ ಕೋಡಿ ಬಿದ್ದೋಗಿದೆ. ಸೊ ನೀವು ಯಾವ ವಿಚಾರಕ್ಕೂ ಅನುಮಾನ ಪಡಂತದ್ದು ಬೇಕಾಗಿಲ್ಲ. ಸಣ್ಣ ಪುಟ್ಟ ಸ್ವಲ್ಪ ಏನ್ ಪೈಪ್ ಲೈನು ಕನೆಕ್ಷನ್ ಆಗೋದು ಬಿಟ್ರೆ ಇನ್ನು ಯೋಜನೆ 100% ಕಾರ್ಯಗತ ಆಗ್ತದೆ. ಇನ್ನು ಈ ಭರವಸೆ ನೋಡಿದ್ರೆ ಇನ್ನೂ ದೊಡ್ಡ ದೊಡ್ಡ ಮಳೆಗಳಿದಾವೆ ಮುಂದೆಲ್ಲ. ಆ ನಿಟ್ಟಿನಲ್ಲಿ ಮಳೆ ಇನ್ನೂ ಅಕ್ಟೋಬರ್ ಕ್ರಾಸ್ ಆಗೋವರೆಗೂ ಬರೋ ನಿರೀಕ್ಷಣೆ ಇದೆ. ಅಕ್ಟೋಬರ್ ನವೆಂಬರ್ ವರೆಗೆ ಆ ನಿಟ್ಟಿನಲ್ಲಿ ಕೆಲಸ ಆಗ್ತದೆ, ಒಳ್ಳೆ ನೀರು ಬರ್ತದೆ, ಯಾವ ತೊಂದರೆ ಇಲ್ಲ. 54 ಕೋಟಿಗಿಂತನೂ ಹೆಚ್ಚಿನ ಒಂದು ಅನುದಾನವನ್ನು ಕೊಟ್ಟು ಮಾಡ್ತಾ ಇರುವಂತದ್ದು. ಹಾಗಾಗಿ ಮೇಡಮ್ ಅವರು ಪ್ರಪ್ರಥಮ ಬಾರಿಗೆ ನಾವು ಪೂಜೆ ಮಾಡಕ್ ಕರ್ಕೊಂಡು ಕೆರೆ ಪೂಜೆಗೆ, ಆದ್ರೆ ಆ ದೈವ ನೋಡಿ ನಾವೊಂದು ಬಗೆದರೆ ದೈವ ಒಂದು ಬಗೆತ ಅಂತ ಹೇಳಿ ಬಾಗಿನ ಕೊಡುವಂತ ಭಾಗ್ಯ ಬರ್ತದೆ. ನೀವು ಇದಕ್ಕಿಂತ ಆ ನಿಟ್ಟಿನಲ್ಲಿ ನಾವು ಏನು ಇವತ್ತು ಜಗಳೂರು ಅಂದ್ರೆ ಎಲ್ಲೋ ಒಂದ್ ಕಡೆ ಬರ ಒಂದೇ ಅಲ್ಲ, ಸುಮಾರು 70, 76, 78 ವರ್ಷದಲ್ಲಿ ಸ್ವತಂತ್ರ ಬಂದು ಬರಗಾಲ, ತೀವ್ರ ಬರಗಾಲ ಅಂತೇಳಿ ಹಿಂದಿನ ನಮ್ಮ ಶಾಸಕರಾಗಿರ್ತ ಮಾಜಿ ಶಾಸಕರಾಗಿರ್ತ ಗೌಡ್ರು ಹೇಳ್ತಾರೆ, ಗುರುಸಿದ್ದ ಗೌಡ್ರು, ಅದು ನಿಜಕ್ಕೂ ಸತ್ಯವಾಗಿದ್ದು ಅಂಥದ್ದು ದಿನೇ ದಿನ ಆಗ್ತದೆ. 4 ನೀರಾವರಿ ಯೋಜನೆಗಳಿದಾವೆ. ಒಂದು ಅಪ್ಪರ್ ಭದ್ರ ಇರ್ಬೋದು, ಒಂದು 57 ಕೆರೆ, ಬಹುಗ್ರಾಮ ಕುಡಿ ನೀರಿನ ಯೋಜನೆ ಮತ್ತು JJM. So ಹಾಗಾಗಿ ಮುಂದಿನ ದಿನದಲ್ಲಿ ಆ ಎಲ್ಲಾ ಸಮಸ್ಯೆಗಳು ಬಗೆಹರಿತವೆ ಒಂದು ಇಂಥ MP ಅವರು ಬಂದಿರೋದ್ರಿಂದ. ಇದುವರೆಗೆ ನಮ್ಮ ಅದು ದಾವಣಗೆರೆಯಿಂದ ಆಯ್ಕೆಯಾದಂಥವ್ರು ಯಾರು ಧ್ವನಿ ಎತ್ತುತ್ತಿಲ್ಲ. ಕೇವಲ ಒಂದು ತಿಂಗಳಲ್ಲಿ ಎಷ್ಟು ಬಾರಿ ಎತ್ತಿದ್ದಾರೆ ಅನ್ನೋದು ನಿಮಗೆ ಗೊತ್ತಿದೆ. ಅದು ಇಚ್ಛಾಶಕ್ತಿ ಇದ್ರೆ ಮಾತ್ರ ಕೆಲಸ ಸಾಧ್ಯ. ನಿಜವಾಗ್ಲೂ ನಮಗಂತೂ ಭಾಳ ಸಂತೋಷ ಆಗ್ತಾ ಇದೆ. ನನಗಲ್ಲ, ನಮ್ಮ ಪಕ್ಷಕ್ಕಲ್ಲ, ನಮ್ಮ ಕ್ಷೇತ್ರಕ್ಕಿಂತ ಜನ ಸಾರ್ವಜನಿಕವಾಗಿ ಧ್ವನಿ ಎತ್ತಂಥ ನಾಯಕರು ಬೇಕಾಗಿದ್ದಾರೆ. ಅದು ಅಂತ ನಮ್ಗೆ ಸಿಕ್ಕಿದ್ರೆ ಆ ನಿಟ್ಟಿನಲ್ಲಿ ನಾವು ನನ್ನ ಕ್ಷೇತ್ರದ ಪರವಾಗಿ, ನನ್ನ ಪಕ್ಷದ ಪರವಾಗಿಲ್ಲ, ನನ್ನ ಕ್ಷೇತ್ರದ ಪರವಾಗಿ ಅವ್ರಿಗೆ ಅಭಿನಂದನೆ ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಬ್ರಾಹ್ಮಣ ನಿಗಮದ ಅಧ್ಯಕ್ಷ ಅಸ್ಗೋಡು ಜಯಸಿಂಹ, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಯದೇವ್ ನಾಯಕ್, ಶಾಸಕ ಬಿ ದೇವೇಂದ್ರಪ್ಪ, ಜಿಲ್ಲಾಧಿಕಾರಿ ಜಿಎಂ ಗಂಗಾಧರ್ ಸ್ವಾಮಿ, ಜಿಲ್ಲಾ ಪಂಚಾಯಿತಿ ಸಿಇಒ ಸುರೇಶ್ ಇಟ್ನಾಳ್, ತಹಸೀಲ್ದಾರ್ ಸೈಯದ್ ಕಲಿಮುಲ್ಲಾ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂಡಿ ಕೀರ್ತಿಕುಮಾರ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಅರಸೀಕೆರೆ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಮಂಜುನಾಥ್, ಕೆಪಿಸಿಸಿ ಸದಸ್ಯ ಕಲ್ಲೇಶ್ ರಾಜ್ ಪಟೇಲ್, ಗ್ರಾಮೀಣ ಕುಡಿಯುವ ನೀರಿನ ಯೋಜನೆಯ ಎಡಬ್ಲ್ಇ ಸಾದಿಕುಲ್ಲಾ, ಕಾಂಗ್ರೆಸ್ನ ಮುಖಂಡರಾದ ಪಲ್ಲಗಡ್ಡೆ ಶೇಖರಪ್ಪ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಮತ್ತಿತರರಿದ್ದರು.